BPL card ರದ್ದತಿ ವಿಚಾರವಾಗಿ ಬಿಜೆಪಿ ಬಡವರ ಅನ್ನವನ್ನ ಕಿತ್ಕೊಳ್ತಿದೆ ಅನ್ನುವಂಥದ್ದು.
ಅಯ್ಯೋ ನೋಡಿ,
ಅನರ್ಹರ ಮಾತ್ರ ಕಟ್ ಮಾಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ.
BJPಯವ್ರದ್ದು ಇನ್ನೇನು ಕೆಲಸ ಅವ್ರಿಗೆ? BJPಯವ್ರಿಗೆ ಏನು ಕೆಲಸ? ಅದನ್ನು ನೋಡ್ತೀವಿ. ಅದು ನಮ್ಮ ಕ್ಷೇತ್ರಗಳಲ್ಲೂ ಈಗ ನಮ್ಮ ಕ್ಷೇತ್ರ ಎಕ್ಸಾಂಪಲ್ ನಮ್ಮ ಜಿಲ್ಲೆಯಲ್ಲಿ 90% BPL ಅಂತ ಇದೆ. ಹೊಳೆನರಸೀಪುರದಲ್ಲೂ 92-93% BPL ಅಂತ ಇದೆ. ನಮ್ಮದೇ ಕ್ಷೇತ್ರಗಳು ತೊಗೊಳ್ಳೋಣ, ಬೇರೆ ಕ್ಷೇತ್ರ ಬೇಡ. ಅದನ್ನು ಒಂದು ಸತಿ ರಿವ್ಯೂ ಮಾಡಬೇಕಲ್ಲ, ನಿಜವಾಗ್ಲೂ ಅರ್ಹ ಇಲ್ವಾ ಏನು ಎತ್ತ. ಅದನ್ನು ಅವ್ರು ಯಾವುದೋ ಒಂದು ಕ್ರೈಟೀರಿಯಾ ಮೇಲೆ ಕೆಲವರು ರದ್ದಾಗಿದೆ. ನಾನು ಎಲೆಕ್ಷನ್ಗೆ ಹೋದಾಗ ನನಗೂ ಹೇಳಿದ್ರು ಜನ ಎಲ್ಲ, ಯಾರು ಅನ್ನನೂ ಕಿತ್ಕೋತಾ ಇಲ್ಲ, ಅವ್ರು ರಾಜಕಾರಣ ಏನಾರು ಬೇಕೋ ಮಾಡ್ತಾರೆ.
ಗ್ಯಾರಂಟಿ ದುಡ್ಡಿಲ್ಲ ಅಂತೇಳಿ
ಗ್ಯಾರಂಟಿ ಹೊರೆ ಆಗ್ತಾ ಇದೆ, ಹಂಗಾಗಿ BPL ಪರಿಷ್ಕರಣೆ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ.
ನೋಡೋಣ, ಮಾತಾಡ್ತೀವಿ ನಡಿ.
ಸರ್, ಶಾಸಕರ ಖರೀದಿ ವಿಚಾರ 50 ಕೋಟಿಯಿಂದ 100 ಕೋಟಿಗೆ ಹೋಗಿದೆ ಸರ್.
ಸಜ್ಜಾಯ್.
ಕೆಲವು ಶಾಸಕರು ಹೇಳಿದ್ದಾರೆ.
ಫಸ್ಟು BJPಯವರು 1000 ಕೋಟಿ ಹೇಳ್ಬೇಕ್ರಿ. ಯತ್ನಾಳ್ ವಿಚಾರ ಎಲ್ಲೆಲ್ಲಿ ಬಂತು, ಯಾರು ಕೊಟ್ಟರು, ಯಾರು ಕಲೆಕ್ಟ್ ಮಾಡಿದಾರೆ. ಇನ್ನು ಯತ್ನಾಳ್ ಕೈಲಿ ನೀವು ಸ್ಟೇಟ್ಮೆಂಟೇ ಕೊಟ್ಟಿಲ್ಲಲ್ಲ, ಬರೀ ನಮ್ಮನ್ನೇ ಕೇಳ್ತಾ ಇದ್ದೀರಲ್ಲ. ವಿಜಯೇಂದ್ರನ್ ಕೇಳಿಲ್ಲ ನೀವು, ಅಶೋಕ್ ಕೇಳಿಲ್ಲ. ಯಾರು ಯತ್ನಾಳು? ಯಾಕೆ ನೀವು ಅಶೋಕನ್ ಕೇಳಿಲ್ಲ, ವಿಜೇಂದ್ರನ್ ಕೇಳಿಲ್ಲ, ಅವರು NDA ಅವ್ರನ್ನ ಯಾಕೆ ಕೇಳಿಲ್ಲ ನೀವು? ನೀವು ಬರೀ ನಮ್ಮನ್ನೇ ಕೇಳ್ತಾ ಇದ್ದೀರಲ್ಲ.
ಅಲ್ಲ ಸರ್, ಅವರು ತನಿಖೆ ಮಾಡಿಸಿ ಅಂತಿದ್ದಾರೆ, ಕೇಳಿದ್ದಕ್ಕೆ.
ತನಿಖೆ ಅಲ್ಲ, ತನಿಖೆ ಫಸ್ಟು ಅವ್ರ ಪಾರ್ಟಿ ಇಂಟರ್ನಲ್ ತನಿಖೆ ಮಾಡಿ. ಎಲ್ಲ ತನಿಖೆ ಮಾಡ್ತಾರಲ್ಲ, ಇಂಟರ್ನಲ್ ತನಿಖೆ ಮಾಡಬೇಕು.
ಅಲ್ಲ, ನಾವು ಅವ್ರಿಗೆ ಕೇಳಿದ್ದಕ್ಕೆ ಆಪರೇಷನ್ ಕಮಲ
ಶಾಸಕರು ಹೇಳಿದ್ದಾರೆ ಸರ್, ಈಗ 50 ಕೋಟಿಯಿಂದ 100
ಕೇಳಿಲ್ಲ, ನೀವು
ಬಗ್ಗೆ.
ಕೋಟಿ ರೂಪಾಯಿ ಆಫರ್ ಮಾಡಿದ್ದಾರೆ ಅಂತ.
ಕೇಳಬೇಕು. ನಾವು ತನಿಖೆ ಮಾಡೋದು ಮಾಡೇ ಮಾಡ್ತೀವಿ, ನಾವೇನು ಬಿಡೋದಿಲ್ಲ, ಅದು ಬೇರೆ ವಿಚಾರ. ಅವ್ರ ಪಾರ್ಟಿಲಿ ಅವ್ರದ್ದು ಒಂದು ತನಿಖೆ ಮಾಡ್ಕೋಬೇಕಲ್ಲ, ಇಂಟರ್ನಲ್ಲು ಮಾಡಿಸಿ ನೀವು.
ನಾಳೆ ಜಯನಗರ ಶಾಸಕರು ಸಭೆ ಕರೆದಿದ್ದಾರೆ ಮುಂದಿನ ಹೋರಾಟಕ್ಕೆ ವಿಚಾರವಾಗಿ.
ಅಯ್ಯೋ, 100 ಸಭೆ ಮಾಡಲಿ, ಅದು ಡಿಕ್ಷನರಿ ಗ್ರ್ಯಾಂಟು. ಅವ್ರು ಏನು ಹೇಳಿದ್ದಾರೆ, ಬೆಂಗಳೂರು ಇವ್ರ ಮಂತ್ರಿ ಆದಮೇಲೆ ಅಧೋಗತಿಗೆ ಬಂದ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಫಸ್ಟು ನಾನು ಏನು ಅಧೋಗತಿಗೆ ಬಂದಿದೆ ಅಂತ ಫಸ್ಟ್ ಕೇಳಬೇಕು ನಾನು. ಅದು ಚಿಕ್ಕ ಕಾನ್ಸ್ಟಿಟ್ಯೂನ್ಸಿ. RR ನಗರಕ್ಕೆ ಕೊಟ್ಟಿದ್ದೀನಂತೆ, ಪದ್ಮನಾಭನಗರ ಕೊಟ್ಟಿದ್ದೀನಂತೆ, ಬೇರೆ ಎಲ್ಲ BJP MLAಗೂ ಕೊಟ್ಟಿದ್ದೀನಿ, ನನಗೇನು ಕೊಡೋದಿಲ್ವಾ? I wanted to know what ಅಧೋಗತಿಗೆ ಅಂತ ಒಂದು ರೌಂಡ್ ಹೋಗಿ ಬರ್ತೀನಿ ನಾನು.
BPL card ರದ್ದತಿ ವಿಚಾರವಾಗಿ ಬಿಜೆಪಿ ಬಡವರ ಅನ್ನವನ್ನ ಕಿತ್ಕೊಳ್ತಿದೆ ಅನ್ನುವಂಥದ್ದು.
ಅಯ್ಯೋ ನೋಡಿ,
ಅನರ್ಹರ ಮಾತ್ರ ಕಟ್ ಮಾಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ.
BJPಯವ್ರದ್ದು ಇನ್ನೇನು ಕೆಲಸ ಅವ್ರಿಗೆ? BJPಯವ್ರಿಗೆ ಏನು ಕೆಲಸ? ಅದನ್ನು ನೋಡ್ತೀವಿ. ಅದು ನಮ್ಮ ಕ್ಷೇತ್ರಗಳಲ್ಲೂ ಈಗ ನಮ್ಮ ಕ್ಷೇತ್ರ ಎಕ್ಸಾಂಪಲ್ ನಮ್ಮ ಜಿಲ್ಲೆಯಲ್ಲಿ 90% BPL ಅಂತ ಇದೆ. ಹೊಳೆನರಸೀಪುರದಲ್ಲೂ 92-93% BPL ಅಂತ ಇದೆ. ನಮ್ಮದೇ ಕ್ಷೇತ್ರಗಳು ತೊಗೊಳ್ಳೋಣ, ಬೇರೆ ಕ್ಷೇತ್ರ ಬೇಡ. ಅದನ್ನು ಒಂದು ಸತಿ ರಿವ್ಯೂ ಮಾಡಬೇಕಲ್ಲ, ನಿಜವಾಗ್ಲೂ ಅರ್ಹ ಇಲ್ವಾ ಏನು ಎತ್ತ. ಅದನ್ನು ಅವ್ರು ಯಾವುದೋ ಒಂದು ಕ್ರೈಟೀರಿಯಾ ಮೇಲೆ ಕೆಲವರು ರದ್ದಾಗಿದೆ. ನಾನು ಎಲೆಕ್ಷನ್ಗೆ ಹೋದಾಗ ನನಗೂ ಹೇಳಿದ್ರು ಜನ ಎಲ್ಲ, ಯಾರು ಅನ್ನನೂ ಕಿತ್ಕೋತಾ ಇಲ್ಲ, ಅವ್ರು ರಾಜಕಾರಣ ಏನಾರು ಬೇಕೋ ಮಾಡ್ತಾರೆ.
ಗ್ಯಾರಂಟಿ ದುಡ್ಡಿಲ್ಲ ಅಂತೇಳಿ
ಗ್ಯಾರಂಟಿ ಹೊರೆ ಆಗ್ತಾ ಇದೆ, ಹಂಗಾಗಿ BPL ಪರಿಷ್ಕರಣೆ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ.
ನೋಡೋಣ, ಮಾತಾಡ್ತೀವಿ ನಡಿ.
ಸರ್, ಶಾಸಕರ ಖರೀದಿ ವಿಚಾರ 50 ಕೋಟಿಯಿಂದ 100 ಕೋಟಿಗೆ ಹೋಗಿದೆ ಸರ್, ಕೆಲವು ಖಾತೆ ಕೇಳಿದ್ದಾರೆ.
ಸಜ್ಜಾಯ್.
ಈ ಫಸ್ಟು ಬಿಜೆಪಿಯವರು 1000 ಕೋಟಿ ಹೇಳ್ಬೇಕ್ರಿ. ಯತ್ನಾಳ್ ವಿಚಾರ ಎಲ್ಲೆಲ್ಲಿ ಬಂತು, ಯಾರು ಕೊಟ್ಟರು, ಯಾರು ಕಲೆಕ್ಟ್ ಮಾಡಿದ್ರು? ಇನ್ನು ಯತ್ನಾಳ್ ಕೈಲಿ ನೀವು ಸ್ಟೇಟ್ಮೆಂಟೇ ಕೊಟ್ಟಿಲ್ಲ, ಬರೀ ನಮ್ಮನ್ನೇ ಕೇಳ್ತಾ ಇದ್ದೀರಲ್ಲ. ವಿಜಯೇಂದ್ರನ್ ಕೇಳಿಲ್ಲ ನೀವು, ಅಶೋಕ್ ಕೇಳಿಲ್ಲ. ಯಾರು ಯತ್ನಾಳು? ಯಾಕೆ ನೀವು ಅಶೋಕನ್ ಕೇಳಿಲ್ಲ, ವಿಜೇಂದ್ರನ್ ಕೇಳಿಲ್ಲ, ಅವರು NDA ಅವ್ರನ್ನ ಯಾಕೆ ಕೇಳಿಲ್ಲ ನೀವು? ನೀವು ಬರೀ ನಮ್ಮನ್ನೇ ಕೇಳ್ತಾ ಇದ್ದೀರಲ್ಲ.
ಅಲ್ಲ ಸರ್, ಅವರು ತನಿಖೆ ಮಾಡಿಸಿ ಅಂತಿದ್ದಾರೆ ಕೇಳಿದ್ದಕ್ಕೆ.
ತನಿಖೆ ಅಲ್ಲ, ತನಿಖೆ ಫಸ್ಟು ಅವ್ರ ಪಾರ್ಟಿ ಇಂಟರ್ನಲ್ ತನಿಖೆ ಮಾಡಿ. ಎಲ್ಲ ತನಿಖೆ ಮಾಡ್ತಾರಲ್ಲ, ಇಂಟರ್ನಲ್ ತನಿಖೆ ಮಾಡಬೇಕು.